ಜೈ ಜೈ ಶ್ರೀ ರಾಧೆ, ಹರೇ ಕೃಷ್ಣ. ಆತ್ಮೀಯರೇ, ಶ್ರೀ ರಾಧೆ ಚಾನಲ್ಗೆ ಸ್ವಾಗತ. ನಾಳೆ ಏಕಾದಶಿ, ಹೆಸರು ಅಪರ ಅಂತ. ಪ್ರತಿ ಏಕಾದಶಿಗೂ ಒಂದೊಂದು ಹೆಸರಿದೆ. ವರ್ಷಕ್ಕೆ 24 ಏಕಾದಶಿ ಬರುತ್ತೆ. ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಅಪರ ಏಕಾದಶಿ. ಶ್ರಾದ್ದ ಸರಿಯಾಗಿ ಮಾಡದವರು, ಪಿಂಡ ಪ್ರದಾನ ಮಾಡದವರು ಈ ಏಕಾದಶಿ ವ್ರತ ಮಾಡಿದರೆ ಪಿತೃಗಳಿಗೆ ಮುಕ್ತಿ ಸಿಗುತ್ತೆ. ಅಶ್ವದಾನ, ಗೋದಾನ, ಸ್ವರ್ಣದಾನ ಮಾಡೋಕ್ಕೆ ಆಗದವರು ಈ ಏಕಾದಶಿ ವ್ರತ ಮಾಡಿದರೆ ಅಷ್ಟೇ ಫಲ ಸಿಗುತ್ತೆ. ಪಿತೃಗಳಿಗೆ ಶಾಂತಿಯೂ ಸಿಗುತ್ತೆ. ಎಷ್ಟೇ ಥರದ ಪಾಪ ಮಾಡಿದರೂ ಅದು ಹಿಂದಿನ ಜನ್ಮದಿಂದ ಬಂದದ್ದೋ ಈ ಜನ್ಮದ್ದೋ ಏನೇ ಇರಲಿ, ಅದೆಲ್ಲವನ್ನು ಕಳ್ಕೊಳ್ಳಲು ಸುಸಂದರ್ಭ. ಅಪರಾ ಸೇವನಾದ್ರಾಜನ್ ವಿಪಾಪ್ಮ ಭವತಿ ಧ್ರುವಂ ಕೂಟಸಾಕ್ಷ್ಯಂ ಮಾನಕೂಟ ತುಲಾಕೂಟಂ ಕರೋತಿ ಚ ಜ್ಯೋತಿಷಿ ಕೂಟಗಣಕಃ ಕೂಟ ಪೂರ್ವಾಧಿಕೋ ಬಿಷಕ್. ಅಂದರೆ ಸುಳ್ಳು ಸಾಕ್ಷಿ ಹೇಳುವವರು, ಮೋಸದ ವ್ಯಾಪಾರ, ಭವಿಷ್ಯ ಅಂತೇಳಿ ಸುಮ್ಮನೆ ಒಂದು ಅಕ್ಷರ ಬಾರದಿದ್ದರು, ಸರಿಯಾಗಿ 27 ನಕ್ಷತ್ರ ಗೊತ್ತಿಲ್ಲ, 12 ರಾಶಿ ಗೊತ್ತಿಲ್ಲ ಅಂಥವರು ಕೂಡ ಜ್ಯೋತಿಷಿ ಅಂತ ಬೋರ್ಡ್ ಹಾಕ್ಕೊಂಡು ಕೂತ್ಕೊಳ್ತಾರಲ್ಲ, ಅದೆಲ್ಲ ಪಾಪದ ಕೆಲಸ. ಅವರ ಪಾಪನೂ ಕಳೆಯೋದು ಈ ಏಕಾದಶಿಗೆ ಅಷ್ಟು ಶಕ್ತಿ ಇದೆ ಅಂತೆ. ತಪ್ಪು ವೈದ್ಯ ಚಿಕಿತ್ಸೆ, ಸುಮ್ಮನೆ ಡಾಕ್ಟರ್ ಅಂತ ಬೋರ್ಡ್ ಹಾಕಿ ಕೂತ್ಕೊಳ್ತಾರೆ, ಏನೇನೋ ಚಿಕಿತ್ಸೆ ಕೊಡ್ತಾರೆ, ಅಂಥವರ ಪಾಪ ಕಳೆಯೋದು ಈ ಏಕಾದಶಿಗೆ ಸಾಧ್ಯ ಅಂತೆ. ಅಕಸ್ಮಾತ್ ನಿಮಗೆ ಉಪವಾಸ ಮಾಡೋಕ್ಕೆ ಆಗಲಿಲ್ಲ ಅಂದರೆ ಸ್ವಲ್ಪ ಸ್ವಲ್ಪ ತಿನ್ನಿ, ಹಸಿವಾದರೆ ಮಾತ್ರ ತಿನ್ನಿ. ವೀಕ್ನೆಸ್ ಆಗುತ್ತೆ, ತಲೆ ಸುತ್ತು, ಆಮೇಲೆ ಆಸ್ಪತ್ರೆನೇ ಸೇರಬೇಕು, ಇಲ್ಲ ಇಡೀ ದಿನ ಮಲಗಿರಬೇಕು ಅಂತಾದರೆ ಉಪ್ಪಿಟ್ಟು ಅವಲಕ್ಕಿ ತಿಂದು ಬಿಡಿ. ಆದರೆ 4 ಹೊತ್ತು ಹೊಟ್ಟೆ ಬಿರಿಯುವಂತೆ ಈ ದಿನ ತಿನ್ನಬೇಡಿ, 2 ಹೊತ್ತು ಹೊಟ್ಟೆ ತುಂಬ ಊಟ ಮಾಡಬೇಡಿ, ಸ್ವಲ್ಪವೇ ತಿನ್ನಿ. ಇದಕ್ಕೆ ವ್ರತ ಅಂತಾರ, ಉಪವಾಸ ಅಂತಾರ, ಸುಮ್ಮನೆ ಈ ಥರ ಎಲ್ಲ ಮಾಡಬಾರ್ದು ಅಂತ ಕೆಲವರು ಹೇಳ್ಬೋದು, ಇನ್ನು ಕೆಲವರು ನಗ್ಬೋದು. ಆದರೆ ಈ ಥರ ಮಾಡಿ ನೋಡಿ ಅಂತ ಆ ನಗೋರಿಗೆ ಹೇಳಿ. ಈರುಳ್ಳಿ, ಬೆಳ್ಳುಳ್ಳಿ, ಮೊಸರೆ ಏನೂ ತಿನ್ನದೆ ಫ್ರೆಶ್ ಆಗಿ ಉಪ್ಪಿಟ್ಟು, ಅವಲಕ್ಕಿ ಅಥವಾ ರವೆ ಗಂಜಿ, ರಾಗಿ ಗಂಜಿ, ಹಣ್ಣು ಹಾಲು ತಗೊಂಡು ಉಪವಾಸ ವ್ರತ ಮಾಡಿ ನೋಡಿ ಒಮ್ಮೆ, ಆಮೇಲೆ ಹೇಗಿರುತ್ತೆ ಅಂತ ಹೇಳೋಕ್ಕೆ ಹೇಳಿ. ಏನೂ ಮಾಡದೇ ಇರೋದಕ್ಕಿಂತ ಇಷ್ಟಾದರೂ ಮಾಡಿದರೆ ಖಂಡಿತ ದೇವರು ಮೆಚ್ಚೇ ಮೆಚ್ಚುತ್ತಾನೆ. ಗೊತ್ತಿಲ್ಲದೆ ಅನುಭವವಿಲ್ಲದೆ ಏನೂ ಮಾತಾಡಬಾರ್ದು. ಅಥವಾ ನಮಗೆಲ್ಲ ಸಾಧ್ಯ, ನಾವು ಕಟ್ಟುನಿಟ್ಟಾಗಿ ನೀರು ಕೂಡ ಕುಡಿಯದೆ ವ್ರತ ಮಾಡ್ತೇವೆ ಅಂದರೆ ಮಾಡಲಿ, ನಮಗೆ ಇಷ್ಟೇ ಸಾಧ್ಯ ಅಂತ ನಾವು ಮಾಡೋಣ. ಅಥವಾ ಬಿರಿಯಾನಿನೂ ತಿನ್ಬೋದು, ಇನ್ನು ಮತ್ತೇನೋ ತಿಂದು ಆಮೇಲೆ ಪೂಜೆ ಮಾಡಿದರೆ ಸಾಕು, ದೇವರು ಬಂದು ಹೇಳಿದಾರ ಉಪವಾಸ ಮಾಡೋಕೆ ಅಂತ ಹೇಳೋರು ಇದ್ದಾರೆ. ಅವರನ್ನೇ ಫಾಲೋ ಮಾಡೋದಾದರೆ ಮಾಡಿ. ನನಗೆ ಗೊತ್ತಿದ್ದನ್ನು ಮಾತ್ರ ನಾನು ಹೇಳಬಲ್ಲೆ. ನಾನು ಮಾಡೋದನ್ನೇ ಹೇಳ್ಬೋದು, ಹೇಳಿದ್ದನ್ನೇ ಮಾಡ್ತೀನಿ ಕೂಡ. ಈಗ ಯುದ್ಧದ ಸಮಯದಲ್ಲಿ ಬಂಕರಲ್ಲಿ ಇರಬೇಕಾದ ಪರಿಸ್ಥಿತಿ ಬರ್ಬೋದು. ಆಗ ಅಲ್ಲಿ ಬಿರಿಯಾನಿನೋ ಮತ್ತೊಂದು ಬೇಕು ಅಂದರೆ ಸಿಗುತ್ತಾ? ಕೊರೋನಾ ಸಮಯದಲ್ಲಿ ಕ್ವಾರಂಟೈನ್ ಅಂತ ಬಂದಿತ್ತು, ಆಗ ಹೇಗೆ ಇರಬೇಕು? ಇಂಥ ಪರಿಸ್ಥಿತಿ ಯಾರಿಗೂ ಬೇಡ. ಆದರೆ ಅದೆಲ್ಲ ನಮ್ಮ ಕೈಯಲ್ಲಿಲ್ವಲ್ಲ. ಆದರೆ ಅಂಥ ಪರಿಸ್ಥಿತಿಯಲ್ಲೂ ದೃಢ ಮನಸ್ಕರಾಗಿ, ಸಂಯಮದಿಂದ, ಶಾಂತಚಿತ್ತರಾಗಿ, ತಾಳ್ಮೆಯಿಂದ ದಿನ ದೂಡಲು ಈ ಎಲ್ಲ ಶಾಸ್ತ್ರ, ಸಂಸ್ಕಾರ, ಸಂಪ್ರದಾಯ, ವ್ರತಗಳು ಸಹಾಯಕಾರಿ. ಬರೀ ಶಾಸ್ತ್ರ ಅಲ್ಲ ಇದು, ಬರೀ ಪುರಾಣ ಕಥೆಗಳಲ್ಲ ಇವು. ಮನುಷ್ಯನನ್ನು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡಲು ಹಾಗೂ ಯಾವುದೇ ಕಠಿಣ ಪರಿಸ್ಥಿತಿಯಲ್ಲಿ ಕಂಗಾಲಾಗದಂತೆ ಇರಲು ತಯಾರಿ. ಮತ್ತು ಇದರಿಂದ ದೇವರ ಕೃಪೆಗೂ ಪಾತ್ರರಾಗುತ್ತೇವೆ. ಏನೂ ತಿನ್ನದೇ ಇದ್ದರೆ ಇಡೀ ದಿನ ದೇವರ ಸ್ತುತಿ ಭಜನೆ ಮಾಡೋಕ್ಕೆ ಶಕ್ತಿ ಬೇಕಲ್ವ? ಸಾಧ್ಯವಾದವರು ಖಂಡಿತ ಮಾಡಿ, ಸಾಧ್ಯವಾಗದವರು ಫಲಾಹಾರ ಅಲ್ಪಾಹಾರ ಸೇವಿಸಿ ವ್ರತ ಮಾಡಿ. ಬೆಳಗ್ಗೆದ್ದು ಸ್ನಾನ ಮಾಡಿ, ಸಂಕಲ್ಪ ಮಾಡಿ, ಇಡೀ ದಿನ ಉಪವಾಸವಿದ್ದು ತುಳಸಿಯನ್ನು ಯಥೇಚ್ಛವಾಗಿ ಅರ್ಪಿಸಿ, ಶ್ರೀಗಂಧ ದೇವರಿಗೆ ಹಚ್ಚಿ, ಒಳ್ಳೆಯ ಸುಗಂಧಭರಿತ ಹೂವನ್ನೇ ಏರಿಸಿ. ವಿಷ್ಣು ಸಹಸ್ರನಾಮ ಮತ್ತು ಶುಕ್ರವಾರ ಬಂದದ್ರಿಂದ ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮವನ್ನು ಪಾರಾಯಣ ಮಾಡಿದರೆ ಎಲ್ಲ ಇಷ್ಟಾರ್ಥ ನೆರವೇರುವುದು, ಅದೃಷ್ಟ ಬರುವುದು. ಭಜನೆ ಮಾಡಿ, ನಾಮ ಜಪ, ಹರಿನಾಮ ಸ್ಮರಣೆ ನಿರಂತರ ನಡೆಯಬೇಕು. ಮರುದಿನ ಬೆಳಗ್ಗೆ ಸ್ನಾನ ಮಾಡಿ ದೇವರಿಗೆ ನೈವೇದ್ಯ ಮಾಡಿಟ್ಟು ಅದೇ ಅಡಿಗೆ ನೀವೆಲ್ಲರೂ ಸೇವಿಸಿ. ಈ ವರ್ಷದ ಈ ಅಪರ ಏಕಾದಶಿ ಎಲ್ಲರ ಪಾಪ ಕಳೆದು ಮುಂದೆ ಪುಣ್ಯವೇ ಗಳಿಸುವ ಅದೃಷ್ಟವೇ ತರುವ ಏಕಾದಶಿಯಾಗಲಿ. ಕೃಷ್ಣನ ಭಕ್ತರು, ಆಸ್ತಿಕರು ಯಾವಾಗಲೂ ನೆಮ್ಮದಿಯಿಂದ ಇರಲಿ ಅಂತ ಪ್ರಾರ್ಥಿಸ್ತೇನೆ. ಕಾಲೇ ವರ್ಷತು ಪರ್ಜನ್ಯಃ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ. ಸಕಾಲದಲ್ಲಿ ಮಳೆ ಬೀಳುವಂತಾಗಲಿ. ಇದರಿಂದ ಪೃಥ್ವಿಯು ಸಸ್ಯಶಾಲಿನಿಯಾಗಿ ಮೆರೆಯಲಿ. ಪವಿತ್ರವಾದ ಭಾರತ ದೇಶವು ಶೋಭೆಗೆ ತುತ್ತಾಗದಿರಲಿ. ಸಜ್ಜನರು ಸದಾ ನಿರ್ಭೀತರಾಗುವಂತಾಗಲಿ. ರಾಧೇ ರಾಧೆ, ಹರೇ ಕೃಷ್ಣ.
ನಮಸ್ಕಾರ ಸ್ನೇಹಿತರೆ, ಅಪರ ಏಕಾದಶಿಯ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಇದೇ ತರಹದ ಉಪಯುಕ್ತವಾದ ಮಾಹಿತಿಗಳು ಬೇಕಾದಲ್ಲಿ ಶ್ರೀ ರಾಧೆ ಚಾನೆಲ್ನ ವೀಕ್ಷಿಸಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.